ಹಾಯ್, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ Nandinilakshmipathi. ಸೊ ಇವತ್ತು ಬಂದ್ಬಿಟ್ಟು ನಾನು SBI ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಅಂದರೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ನಿಮಗೆ ಕಾಲ್ ಫಾರ್ ಮಾಡಿದ್ದಾರೆ ಜಾಬ್ಗೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅಪ್ಲೈ ಮಾಡಿ. ಹಾಗೆ ನನ್ನ ಲಾಸ್ಟು ನಾನು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ವಿಡಿಯೋ ಮಾಡಿದ್ದೆ. ಸೊ ಅದರಿಂದ ತುಂಬ ಜನಕ್ಕೆ ಉಪಯೋಗ ಆಗಿದೆ. ಕಮೆಂಟ್ಸ್ ಎಲ್ಲ ಮಾಡಿದರು. ಹಾಗೆ ಅವರು ಕೆಲವರೆಲ್ಲ ನನ್ನ ಕ್ವಶನ್ನು ಕೇಳಿದ್ರಿ. ಸೊ ನಾನು ಅವ್ರಿಗೆಲ್ಲ ಆನ್ಸರ್ ಮಾಡಿದ್ದೀನಿ. ಹಾಗೆ ಇದು ಕೂಡ SBI ಇದೆ. ಸೊ ನಿಮ್ಗೆಲ್ಲರಿಗೂ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಲಾಸ್ಟ್ SBI ಅದು SBIದು ತುಂಬಾ ನಿಮಗೆ ಎಲ್ಲ ಯೂಸ್ಫುಲ್ ಆಗಿದೆ. ಹಾಗೆ ಅದಕ್ಕೆ ಸಂಬಂಧಪಟ್ಟಂಗೆ ಇನ್ನೂ ಒಂದು ಹೊಸದಾಗಿ ಕಾಲ್ ಫಾರ್ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ಹಾಗೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಹಾಗೆ ಲೈಕು, ಶೇರು, ಕಮೆಂಟ್ ಮಾಡಿದೆ, thank you so much ಅಂತ ಹೇಳ್ತಾ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬಂದ್ಬಿಟ್ಟು SBI ನೇಮಕಾತಿ 2025 ಆನ್ಲೈನ್ ಅರ್ಜಿ ಸಲ್ಲಿಸಲು ಅಧಿಸೂಚನೆಯನ್ನು ಪ್ರಕಟಿಸಲಾಗಿದೆ. ಸೊ ಏನೇನು ಬೇಕು ಇದಕ್ಕೆ ಅಂತ ಹೇಳ್ತೀನಿ. ಜಾಬ್ ಡೀಟೇಲ್ಸ್ ಬಂದ್ಬಿಟ್ಟು ಮ್ಯಾನೇಜರ್ ಹಾಗೂ ಡೆಪ್ಯೂಟಿ ಮ್ಯಾನೇಜರ್ಗೆ ಕಾಲ್ಫರ್ ಮಾಡಿರೋದು. ಅಭ್ಯರ್ಥಿಗಳು ನಿಗದಿಪಡಿಸಿರುವ ದಿನಾಂಕದೊಳಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕು. ಹುದ್ದೆಗಳ ಅನುಸಾರವಾಗಿ ವಿದ್ಯಾರ್ಹತೆ, ವಯೋಮಿತಿ, ವೇತನ ಶ್ರೇಣಿ, ಅರ್ಜಿ ಶುಲ್ಕ ಸೇರಿದಂತೆ ಮುಂತಾದ ಮಾಹಿತಿಯನ್ನು ಈ ಕೆಳಗಿನಂತೆ ನೀಡಲಾಗುತ್ತದೆ. ಸೊ ಓಕೆನಾ? ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನೀವು ಈಸಿಯಾಗಿ SBI ಬ್ಯಾಂಕ್ಗೆ ಅಪ್ಲೈ ಮಾಡ್ಬೋದು ಜಾಬ್ಗೆ. ಸೊ ನೇಮಕಾತಿ ಸಂಸ್ಥೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ. ವೇತನ ಶ್ರೇಣಿ ಬಂದ್ಬಿಟ್ಟು ನಾನು ಅವಾಗಲೇ ಹೇಳ್ದಂಗೆ ಸ್ಟಾರ್ಟಿಂಗ್ ಸ್ಯಾಲ್ರಿ ಬಂದ್ಬಿಟ್ಟು ನಿಮಗೆ ₹64,820 to up to ₹1,05,280. ಅಂದರೆ ನಿಮಗೆ 64,000ದಿಂದ 1 ಲಕ್ಷದವರೆಗೂ ಸಂಬಳ ಸಿಗುತ್ತೆ. ಸೊ ಅಂದರೆ ಫ್ರೆಷರ್ಸ್ಗೆ 64,000. ಆಲ್ರೆಡಿ ನೀವು ಯಾವುದಾದ್ರೂ ಬ್ಯಾಂಕಲ್ಲಿ ವರ್ಕ್ ಮಾಡ್ತಾ ಇದ್ದೆ, ನಿಮಗೆ ಎಕ್ಸ್ಪೀರಿಯನ್ಸ್ ಇದೆ ಅಂದರೆ ನಿಮಗೆ ಅಪ್ ಟು 1 ಲ್ಯಾಕ್ವರೆಗೂ ಸ್ಯಾಲ್ರಿ ಸಿಗುತ್ತೆ. ಹುದ್ದೆಗಳ ಸಂಖ್ಯೆ ಒಟ್ಟು 122 ಹುದ್ದೆಗಳು ಬಿಟ್ಟಿರೋದು. ಉದ್ಯೋಗ ಸ್ಥಳ ಆಲ್ ಇಂಡಿಯಾ. ಸೊ ಎಲ್ಲರೂ ನೀವು ಅಪ್ಲೈ ಮಾಡ್ಬೋದು. ಎಲ್ಲಿ ಆಲ್ ಇಂಡಿಯಾದಲ್ಲಿ ಯಾರ್ಯಾರಿದ್ದೀರಾ, ಸೊ ಎಲ್ಲರೂ ಅಪ್ಲೈ ಮಾಡ್ಬೋದು. ಹಾಗೆ ಶೈಕ್ಷಣಿಕ ಅರ್ಹತೆ SBI ಅಧಿಸೂಚನೆಯ ಪ್ರಕಾರ ಅಭ್ಯರ್ಥಿಯು ಯಾವುದೇ ಮಾನ್ಯತೆ ಪಡೆದ ಮಂಡಳಿ ಅಥವಾ ವಿಶ್ವವಿದ್ಯಾಲಯ ಅಥವಾ ವಿಶ್ವವಿದ್ಯಾಲಯಗಳಿಂದ ಕೆಳಗಿನ ಅರ್ಹತೆಗಳನ್ನು ಪೂರ್ಣಗೊಳಿಸಿರಬೇಕು, ಓಕೆನಾ? ಸೊ ಏನೇನದು ಅಂತ ಅಂದರೆ ಪ್ರಾಡಕ್ಟ್ ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ಸ್ ಸಂಬಂಧಪಟ್ಟಂಗೆ BE ಅಥವಾ BTech MCA, ಓಕೆನಾ? Deputy manager product digital platform BE ಅಥವಾ BTech MCA ಮಾಡಿರೋರು. ಮ್ಯಾನೇಜರ್ ಕ್ರೆಡಿಟ್ ಅನಾಲಿಸ್ಟಿಕ್, ಓಕೆನಾ? CA, CFA, ICWA graduation, MBA, PGDBA, PGDBM. So ಇದರಲ್ಲಿ ನಿಮಗೆ ಮ್ಯಾನೇಜರ್ ಆ್ಯಂಡ್ ಡೆಪ್ಯೂಟಿ ಮ್ಯಾನೇಜರ್ ಅಂತ ಎರಡು ಪೋಸ್ಟ್ಗೆ ಕಾಲ್ ಫಾರ್ ಮಾಡಿದ್ದಾರೆ. ಸೊ ನಿಮ್ಮ ವಿದ್ಯಾರ್ಹತೆ ಏನಿದೆ ಅಂದರೆ ನಿಮಗೆ ಏನು ಕ್ವಾಲಿಫಿಕೇಷನ್ ಇದೆ ಅದಕ್ಕೆ ಸಂಬಂಧಪಟ್ಟಂಗೆ ಚೆಕ್ ಮಾಡಿಕೊಂಡು ನೀವು ಎರಡರಲ್ಲಿ ಯಾವುದಕ್ಕೆ ಅಪ್ಲೈ ಮಾಡಬೇಕು ಅಂತ ಅಪ್ಲೈ ಮಾಡಿ, ಓಕೆನಾ? ಸೊ ಹಾಗೆ ಮ್ಯಾನೇಜರ್ ಪ್ರಾಡಕ್ಟ್ ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ಸ್ ಒಟ್ಟು 34 ಹುದ್ದೆಗಳಿರೋದು. ಡೆಪ್ಯೂಟಿ ಮ್ಯಾನೇಜರ್ಗೆ ಬಂದ್ಬಿಟ್ಟು 25 ಹುದ್ದೆಗಳು. ಹಾಗೆ ಮ್ಯಾನೇಜರ್ 63 ಹುದ್ದೆಗಳು. ಇದರಲ್ಲಿ ತ್ರೀ ಡೆಸಿಗ್ನೇಷನ್ ಇದೆ. ನಾನು ಓನ್ಲಿ ಎರಡು ಹೇಳಿದ್ದು ನಿಮಗೆ, ಬಟ್ ಮೂರು ಹೇಳ್ತೀನಿ. ಒಂದು ಮ್ಯಾನೇಜರು, ಒಂದು ಡೆಪ್ಯೂಟಿ ಮ್ಯಾನೇಜರು, ಹಾಗೆ ಒಂದು ಕ್ರೆಡಿಟ್ ಓನ್ಲಿ ಮ್ಯಾನೇಜರು, ಕ್ರೆಡಿಟ್ ಅನಾಲಿಸ್ಟಿಕ್ ಅಂತ ಅದಕ್ಕೊಂದು ಜಾಬ್ ಕಾಲ್ಫರ್ ಮಾಡಿದ್ದಾರೆ, ಓಕೆನಾ? ಸೊ ವೇತನ ಶ್ರೇಣಿ ಬಂದ್ಬಿಟ್ಟು ಮ್ಯಾನೇಜರ್ ಪ್ರಾಡಕ್ಟ್ ಡಿಜಿಟಲ್ ಅವ್ರಿಗೆ 85,090, ಸಾರಿ, 85,920ರಿಂದ 1 ಲಕ್ಷದವರೆಗೂ ಸಿಗುತ್ತೆ. ನಾನು ಅವಾಗಲೇ ಹೇಳ್ದಂಗೆ ಡಿಪೆಂಡ್ಸ್ ಅಪಾನ್ ಫ್ರೆಷರು ಮತ್ತು ಎಕ್ಸ್ಪೀರಿಯನ್ಸ್ ಇರೋರು, ಇದಕ್ಕೆ ಸಂಬಂಧಪಟ್ಟಂಗೆ ಇರುತ್ತೆ. ಸೊ ಡೆಪ್ಯೂಟಿ ಮ್ಯಾನೇಜರ್ಗೆ ₹93,960, ಹಾಗೆ ಮ್ಯಾನೇಜರ್ಗೆ ₹85,920. So ಯಾರೆಲ್ಲ ಅರ್ಹರಿದ್ದೀರಾ, ಕ್ವಾಲಿಫಿಕೇಷನ್ ನಾನು ಈಗ ಕೊಟ್ಟ ಏನು ಕ್ವಾಲಿಫಿಕೇಷನ್ ಇದ್ದೀರಾ, ಅಪ್ಲೈ ಮಾಡ್ಕೊಳ್ಳಿ. SBI ಸೂಚನೆ ಪ್ರಕಾರ ಹುದ್ದೆಗಳ ಅನುಸಾರವಾಗಿ ಮ್ಯಾನೇಜರ್ ಪ್ರಾಡಕ್ಟ್ ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ ಅವರಿಗೆ 28 ವರ್ಷದಿಂದ 35 ವರ್ಷ ಇರಬೇಕು. ಹಾಗೆ ಡೆಪ್ಯೂಟಿ ಮ್ಯಾನೇಜರ್ ಪ್ರಾಡಕ್ಟ್ ಡಿಜಿಟಲ್ ಪ್ಲ್ಯಾಟ್ಫಾರ್ಮಲ್ಲಿ 25 ವರ್ಷದಿಂದ 32 ವರ್ಷ ಇರಬೇಕು. ಹಾಗೆ manager credit analyst 25 to 35 years ಇರಬೇಕು, ಓಕೆನಾ? ಸೊ ವಯೋಮಿತಿ ಸಡಿಲಿಕೆ ಬಂದು OBC ಅಭ್ಯರ್ಥಿಗಳಿಗೆ 3 ವರ್ಷ ಇದೆ. SC ST ಅವರಿಗೆ ಅಭ್ಯರ್ಥಿಗಳಿಗೆ 5 ವರ್ಷ ಇದೆ. PWBD ಅಭ್ಯರ್ಥಿಗಳಿಗೆ 10 ವರ್ಷ ಇದೆ, ಓಕೆನಾ? ಸೊ ಹಾಗೆ SC ST PWBD ಅಭ್ಯರ್ಥಿಗಳಿಗೆ ಏನು ಪೇ ಮಾಡೋ ಹಾಗಿಲ್ಲ. ಇತರೆ ಅಭ್ಯರ್ಥಿಗಳಿಗೆ ಮಾತ್ರ ಜನರಲ್, OBC ಅಂದರೆ ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ಸು, ಇವರು ₹750 SBIಗೆ ಪೇ ಮಾಡಬೇಕು. ಹಾಗೆ ಆಯ್ಕೆ ಪ್ರಕ್ರಿಯೆ ಬಂದು ಶಾರ್ಟ್ ಲಿಸ್ಟಿಂಗ್ ಮತ್ತು ಸಂದರ್ಶನ. ನಿಮ್ಗೆ ಎರಡು ಆಪ್ಷನ್ ಇದೆ, ಓಕೆನಾ? ಎರಡರಲ್ಲೂ ನಿಮ್ಗೆ ಇಂಟರ್ವ್ಯೂ ಮಾಡ್ತಾರೆ, ಶಾರ್ಟ್ ಲಿಸ್ಟಿಂಗ್ ಮತ್ತು ಸಂದರ್ಶನ. ಪ್ರಮುಖ ದಿನಾಂಕಗಳು. ಸೊ ಅರ್ಜಿ ಸಲ್ಲಿಸಿದ್ದು ಸ್ಟಾರ್ಟ್ ಆಗೋದು ಆಲ್ರೆಡಿ ಸ್ಟಾರ್ಟ್ ಆಗಿದೆ, 11/9/2025. ಸೊ ಅರ್ಜಿ ಸಲ್ಲಿಕೆ ಕೊನೆಯ ದಿನಾಂಕ ನಿಮಗೆ 2/10/2025. ಸೊ ನೆಕ್ಸ್ಟ್ ಮಂತ್ವರೆಗೂ ನಿಮಗೆ ಟೈಮ್ ಇದೆ. ಬೇಗ ಬೇಗ ಅಪ್ಲೈ ಮಾಡ್ಕೊಳ್ಳಿ, ಓಕೆನಾ? ಸೊ ಹಾಗೆ ಪ್ರಮುಖ ಲಿಂಕ್ಗಳನ್ನ ಬಂದ್ಬಿಟ್ಟು ನಾನು ನಿಮಗೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ನಾನು ಏನು ಇವಾಗ ಹೇಳಿದೆ ಅದಕ್ಕೆ ಸಂಬಂಧಪಟ್ಟಂಗೆ ಪ್ರತಿಯೊಂದು ಡೀಟೇಲ್ಸ್ನ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಹಾಗೆ ಒಂದು ಸರಿ ವೆಬ್ಸೈಟು ಕೂಡ ಹೇಳ್ಬಿಡ್ತೀನಿ, sbi.co.in ಅಂತ, ಓಕೆನಾ? ಸೊ ಯಾರೆಲ್ಲ SBI ಬ್ಯಾಂಕಲ್ಲಿ ಅಪ್ಲೈ ಮಾಡಬೇಕು ಅಂತ ಇದ್ದೀರಾ, ವರ್ಕ್ ಮಾಡಬೇಕು ಅಂತ ಇದ್ದೀರಾ, ಸೊ ದಯವಿಟ್ಟು ಅಪ್ಲೈ ಮಾಡ್ಕೊಳ್ಳಿ. ಹಾಗೆ ನಾನೊಂದು ಸಣ್ಣದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಲೈಫಲ್ಲಿ ಸಕ್ಸಸ್ ಆಗಬೇಕು ಅಂತ ಇರೋರು, ಸೊ ನೀವು ಬರೀ ಕೆಲವೊಂದನ್ನೇ ಇಟ್ಕೊಂಡು ನಾವು ಅದರಲ್ಲೇ ಸಕ್ಸಸ್ ಆಗಬೇಕು ಅಂತ ಏನಿಲ್ಲ. ಸೊ ನಿಮ್ಮ ಕೈಲಿ ನಿಮ್ಗೆ ಏನು ನಾಲೆಜ್ ಇದೆ ಅದ್ರ ಪ್ರಕಾರ ಆಗಿರ್ಬೋದು, ಇದನ್ನೇ ನೀವು ಟ್ರೈ ಮಾಡ್ತಾ ಇದ್ರೆ, ಅಂದರೆ ನಿಮ್ಗೆ ಏನು ನಾಲೆಜ್ ಇದೆ ಅದಕ್ಕೆ ಸಂಬಂಧಪಟ್ಟಂಗೆ ನೀವು ಆಯ್ಕೆ ಮಾಡಿಕೊಂಡ್ರೆ ನೀವು ಲೈಫಲ್ಲಿ ಸಕ್ಸಸ್ ಆಗ್ತೀರಾ, ಓಕೆನಾ? ಸೊ ಅದಕ್ಕೆ ಸಂಬಂಧಪಟ್ಟಂಗೆ ನಾನು ಒಂದು ಸಣ್ಣ ಪಾಸಿಟಿವ್ ಥಾಟ್ಸ್ ಹೇಳ್ತೀನಿ, ಸಕ್ಸಸ್ ಥಾಟ್ಸ್, ಓಕೆನಾ? ಸೊ ನೀವು ಯಾಕಂದರೆ ಪಾಪ ಎಲ್ಲರೂ ಎಷ್ಟೊಂದು ಜನ ಗೌರ್ನಮೆಂಟ್ ಜಾಬ್ಸ್ಗೆ ಅಪ್ಲೈ ಮಾಡ್ತಾ ಇರ್ತೀರಾ, ಹಾಗೆ ಮತ್ತೆ ಫೇಲ್ಯೂರ್ ಆಗ್ತಾ ಇರ್ತಾರ, ಫೇಲ್ಯೂರ್ ಆಗ್ತಾ ಇರುತ್ತೆ, ಮತ್ತು ಜಾಬ್ ಅದ್ರ ಮೇಲೆ ಇಂಟ್ರೆಸ್ಟ್ ಹೋಗುತ್ತೆ. ಸೊ ಹಾಗೆಲ್ಲ ಮಾಡಬೇಡಿ. ಸಾಧನೆ ಅನ್ನೋ ಸರಳವಾದ ಪದದಲ್ಲಿ ಸಾವಿರ ಕಷ್ಟಗಳಿವೆ, ಓಕೆನಾ? ಸೊ ನಾವು ಸಾಧನೆ ಮಾಡಬೇಕು ಏನಾದರೂ ಅಂತ ಇದ್ದರೆ ಅದನ್ನು ಪ್ರಯತ್ನ ಪಡ್ತಾನೆ ಇರಬೇಕು. ಆವಾಗಲೇ ನಮಗೆ ಸಾಧನೆಗೆ ಒಂದು ಬೆಲೆ ಸಿಗೋದು, ಹಾಗೆ ಸಾಧನೆ ಮಾಡೋಕ್ಕೆ ಸಾಧ್ಯವಾಗೋದು, ಓಕೆನಾ? ಸೊ ಯಾರೂ ಒಂದು ದಿನ ಎರಡು ದಿನ ಪ್ರಯತ್ನ ಪಟ್ಟು ನಿಲ್ಲಿಸಬೇಡಿ. ನಿಮ್ಮ ಕೊನೆವರೆಗೂ ಎಷ್ಟು ಶಕ್ತಿ ಇರುತ್ತೋ ಅಲ್ಲಿವರೆಗೂ ಪ್ರಯತ್ನ ಪಡಿ, ಒಂದು ದಿನ ಗೆದ್ದೇ ಗೆಲ್ತೀರಾ. ಸೊ ಓಕೆನಾ? ಸೊ ಸಕ್ಸಸ್ ಅನ್ನೋದು ಲೈಫಲ್ಲಿ ಎಲ್ಲರಿಗೂ ಬರೋದಿಲ್ಲ, ಕಷ್ಟಪಟ್ಟೇ ನಿಮಗೆ ಸಕ್ಸಸ್ ಸಿಗೋದು. ಸೊ ಹಾಗಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. Thank you so much. ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಶೇರು, ಒಂದು ಲೈಕು, ಒಂದು ಕಮೆಂಟ್ ಮಾಡಿ. Thank you so much ಅಂತ ಹೇಳ್ತಾ ನನ್ನ ವೀಡಿಯೋಸ್ ಕ್ಲೋಸ್ ಮಾಡ್ತಾ ಇದ್ದೀನಿ.